ಆಡು ಮುಟ್ಟದ ಸೊಪ್ಪಿಲ್ಲ ಸಿದ್ದರಾಮಯ್ಯ, ಬೆಲೆ ಏರಿಸದ ವಸ್ತುಗಳಿಲ್ಲ ಮಾಜಿ ಸಚಿವ ಸಿಸಿ ಪಾಟೀಲ್ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಿನ್ನೆ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಬೆಲೆಯನ್ನ ಏರಿಸಿದ್ದನ್ನ ಖಂಡಿಸಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರು ಏರಿಸಿದ ವಸ್ತುಗಳಲ್ಲಿ ಹಾಲಿನ ಬೆಲೆ, ಮೊಸರಿನ ಬೆಲೆ, ಸಾರಾಯಿ ಬ್ರ್ಯಾಂಡ್ ಉತ್ತಾರ, ಬಸ್ ದರ, ಕರೆಂಟ್ ದರ, ಇವಾಗ ಪೆಟ್ರೋಲ್ ಹಾಗೂ ಡೀಸೆಲ್ ಹೀಗೆ ಪ್ರತಿಯೊಂದು ದರಗಳನ್ನ ಏರಿಸಿ ಬಡ ಹಾಗೂ ಮಧ್ಯಮ ವರ್ಗದ ಜನರ ಹಿಡಿಶಾಪಕ್ಕೆ ಗುರಿಯಾಗಿದ್ದು, ಇದನ್ನ ನಾವು ಖಂಡಿಸುತ್ತೇವೆ. ಹನ್ನೆರಡು ಬಾರಿ ಬಜೆಟ್ ಮಂಡಿಸಿದ ಹೆಗ್ಗಳಿಕೆಗೆ ಯಾರಿಗಾದರೂ ಇದ್ರೆ ಅದು ಸಿದ್ದರಾಮಯ್ಯ ಅವರಿಗೆ ಸಲ್ಲುತ್ತದೆ. ಹೀಗಿರುವಾಗ ಗ್ಯಾರಂಟಿ ಕೊಡುವ ಮುಂಚೆ ಇವರಿಗೆ ಅರಿವಿರಲಿಲ್ವಾ? ಎರಡು ಲಕ್ಷ ಬಜೆಟ್ ಮಂಡಿಸಿ ಅದರಲ್ಲಿ ಗ್ಯಾರಂಟಿಗೆ ನಾವು ಪ್ಯಾಕೇಜ್ ತೆಗೆದಿರಿಸಿದ್ದೇವೆ ಎಂದಿದ್ರು. ಒಂದು ಅಭಿವೃದ್ಧಿ ಕೆಲಸಕ್ಕೆ ಗುದ್ಲಿ ಪೂಜೆ ಮಾಡಿಲ್ಲ, ಗುದ್ಲಿ ಸಲಕೆ ಜಂಗು ಹಿಡಿದಿವೆ. ನಾವು ಇದ್ದಾಗ ಗುದ್ಲಿ ಪೂಜೆ ಮಾಡಿ ಮಾಡಿ ಕೈಗಳು ನೋವು ಬಂದಿದ್ವು, ಮತ್ತೆ ಗ್ಯಾರಂಟಿಗೆ ದುಡ್ಡು ಇಲ್ಲ ಎಂದಿದ್ದಾರೆ. ನಿಮ್ಮದು ಎಷ್ಟು ಪರ್ಸೆಂಟ್ ಸರ್ಕಾರ ಉತ್ತರ ಕೊಡಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಹರಿಹಾಯ್ದರು. ನೀವು ಆದಷ್ಟು ಬೇಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಸಿದ ಬೆಲೆ ವಾಪಸ್ ಪಡೆಯಬೇಕು, ಇಲ್ಲವಾದರೆ ನಿಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಸಿದ್ಧ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S TV four news, Gadag.
Lok Sabha ಚುನಾವಣೆಯ ಫಲಿತಾಂಶದ ನಂತರ ಶ್ರೀಮಾನ್ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ತಿಳಿಲಾರದಂಥ ಪರಿಸ್ಥಿತಿಯೊಳಗೆ ಒದ್ದಾಡಕತ್ತ. ಸುಮಾರು ಮೂರು ತಿಂಗಳಿಂದ ದಾಖಲಾದ ಪ್ರಕರಣಕ್ಕೆ ಈ ನಾಡು ಕಂಡಂಥ ಧೀಮಂತ ನಾಯಕ, ರೈತರ ಪರವಾಗಿ ಜೀವನದುದ್ದಕ್ಕೂ ಹೋರಾಟವನ್ನು ಮಾಡಿ ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ರಾಜ್ಯದ ರೈತರಿಗೆ ಹಲವಾರು ಯೋಜನೆಗಳು ಕೊಟ್ಟಂಥ ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರ ವಿರುದ್ಧ ಮೂರು ತಿಂಗಳ ಹಿಂದೆ ದಾಖಲಾದಂಥ ಒಂದು ಪ್ರಕರಣಕ್ಕೆ ಅರೆಸ್ಟ್ ವಾರೆಂಟನ್ನು ಅರೆಸ್ಟ್ ವಾರೆಂಟನ್ನು ತರುವಂತಹ ದ್ವೇಷದ ರಾಜಕಾರಣವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಾಡಿದೆ ಅಂತ ಹೇಳ್ತಾ ಇದನ್ನು ಕಟುವಾಗಿ ನಾನು ಖಂಡಿಸ್ತೇನೆ. ಈ ಪ್ರಕರಣ ಆದ ದಿವಸ ಸನ್ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸಾಹೇಬರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಆ ಹೆಣ್ಮಗಳಿಗೆ ಗಣ್ಯ ವ್ಯಕ್ತಿಗಳ ಮೇಲೆ, ಪ್ರಭಾವಿ ವ್ಯಕ್ತಿಗಳ ಮೇಲೆ ದೂರು ಕೊಡುವಂಥ ಒಂದು ಹವ್ಯಾಸ ಐತಿ, ಇದನ್ನು ಬಹಳ ಸೀರಿಯಸ್ ಆಗಿ ತಗೋಬೇಕಾದಂಥ ಅವಶ್ಯಕತೆ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಕಾಂಗ್ರೆಸ್ ಪಕ್ಷದ ಪ್ರಮುಖರಾದಂಥ ಗೃಹ ಸಚಿವರಾದಂಥ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ಹೇಳಿಕೆ ಕೊಟ್ಟಿದ್ದರು. ಹನ್ನೆರಡನೇ ತಾರೀಕಿಗೆ ವಿಚಾರಣೆಗೆ ಹಾಜರಾಗಬೇಕಂತ ಸಿ I D ಅವರು ಕೇಳಿಕೊಂಡ್ರು. ಇತ್ತೀಚೆಗೆ ಅಧಿಕಾರಕ್ಕೆ ಬಂದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ, ಹೊಸದಾಗಿ ರಾಜ್ಯದಿಂದ ಮಂತ್ರಿಗಳ ಪ್ರಮಾಣ ವಚನ ಆಗಿದೆ. ಕಾರ್ಯನಿಮಿತ್ತ ದೆಹಲಿಗೆ ತೆರಳುತ್ತಾ ಇದ್ದೇನೆ, ಹನ್ನೆರಡರ ಬದಲು ಹದಿನೇಳಕ್ಕೆ ನಾನು ಬಂದ ಸಿ I D ತನಿಖೆಗೆ ಹಾಜರಾಕೇನಂತ ಹೇಳಿದರು. ಅಷ್ಟರೊಳಗಾಗಿ ಅರೆಸ್ಟ್ ವಾರೆಂಟನ್ನು ತಗೊಂಡು ದ್ವೇಷದ ರಾಜಕಾರಣವನ್ನು ಮಾಡಿದರು. ಬಹುತೇಕ ತಮಗೂ ಎಲ್ಲ ಮಾಹಿತಿ ಐತಿ. ಗೌರವಾನ್ವಿತ ನ್ಯಾಯಾಲಯ ಒಂದು ಚುನಾಯಿತ ಸರ್ಕಾರಕ್ಕೆ ಹಿಂದೆಂದೂ ಹಾಕದಂಥ ಛೀಮಾರಿಯನ್ನು ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಹಾಕಿದ್ದನ್ನು ನಾವು ಮಾಧ್ಯಮದ ಮುಖಾಂತರ ನೋಡಿದ್ದೇವೆ. ಈಗಾಗಲೇ ಸಂಸದರಂತ ರಾಘವೇಂದ್ರ ಇರ್ಬೋದು, ಪಕ್ಷದ ಪ್ರಮುಖರು ಹೇಳ್ಯಾರ, ನ್ಯಾಯಾಲಯದ ಮೇಲೆ ನಮಗೆ ವಿಶ್ವಾಸ ಐತೆ ಅಂತೇಳಿ. ಇಷ್ಟು ಛೀಮಾರಿಯನ್ನು ಹಾಕಿಸಿಕೊಳ್ಳುವಂಥ ಹೀನಾಯ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡೈತಿ. ಇನ್ನಾದರೂ ಭ್ರಮೆಯೊಳಗಿಂದ ಅವರು ತೆಳಗೆ ಬರಬೇಕು. ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತೇಳಿ ಹೋಗಾಕ ಹೋಗಿ ಏನೇನಾಗ್ಯಾರ ಅನ್ನೋದನ್ನು ರಾಜ್ಯದ ಜನತೆ ತೋರಿಸಿಕೊಟ್ಟಾರ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಗ್ಯಾರಂಟಿಗಳ ಬಗ್ಗೆ ನಮ್ಮ ಅಪಸ್ವರ ಇಲ್ಲ. ಗ್ಯಾರಂಟಿ ಕೊಡಬೇಕು, ಬಡವರಿಗಾಗಿ ಸರ್ಕಾರ ಇರಬೇಕು. ಸುಮಾರು ಹನ್ನೆರಡು ಬಾರಿ ಬಜೆಟನ್ನು ಮಂಡಿಸಿದಂಥ ಅನುಭವ ಇರುವ ಮುಖ್ಯಮಂತ್ರಿಗಳು ಹನ್ನೆರಡು ಬಾರಿ ಬಜೆಟನ್ನು ಮಂಡಿಸ್ಯಾರ. ದಾಖಲೆಯ ಬಜೆಟ್ ಮಂಡನೆ ಒಂದು ಕೀರ್ತಿ ಯಾರಿಗಾದರೂ ಸಲ್ತಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸಲ್ತೈತಿ. ಏನು ಹೇಳಿದರು ಪಂಚ ಗ್ಯಾರಂಟಿ ಕೊಡುವಾಗ? ಗ್ಯಾರಂಟಿಗಳಿಗೆ ನಾವು ಬಜೆಟ್ನಲ್ಲಿ ಅಲೋಕೇಶನ್ ಮಾಡಿದ್ದೇವೆ, ಆಯವ್ಯಯದಲ್ಲಿ ಅವಕ್ಕೆ ಹಣವನ್ನು ತೆಗೆದಿಟ್ಟೆವು ಅನ್ನುವಂಥ ಮಾತನ್ನು ಹೇಳಿದರು. ಎಲ್ಲಿದೆ ಹಣವನ್ನು ತೆಗೆದಿಟ್ಟಿದ್ರೆ ಒಂದು ವರ್ಷದಿಂದ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾಕೆ ನಡೆದಿಲ್ಲ? ಹಣ ಇದ್ರೆ ಅಭಿವೃದ್ಧಿ ಕಾರ್ಯಕ್ರಮ ನಡಿಬೇಕಿತ್ತಲ್ಲ. ಯಾವುದಾದ್ರೂ ಶಾಸಕರು, ಜಿಲ್ಲೆಯಲ್ಲಿ ನಾವು ನಾಲ್ಕು ಜನ ಶಾಸಕರಿದ್ದೇವೆ.